ಹಾಯ್ ಹಲೋ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ ಗೆಳೆಯರಿವು. ಕರ್ನಾಟಕ ನೂರಾನ್ ಎರಡು ಜಳಗಿವ ನಾಲ್ಕು ಟೇಲರ ಮಾರಾಟಕ್ಕಿವೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ ಮತ್ತು ಈಗ ಸೆಕೆಂಡ್ ಓನರ, ತಗೊಳ್ಳೋರು ಥರ್ಡ್ ಓನರ ಗೆಳೆಯರಿವ. ಟೇಲರ್ ಅಷ್ಟೇ ಮಾರಾಟಕ್ಕಿವೆ, ಟ್ಯಾಕ್ಟ್ರ್ ಇಲ್ಲ. ಟೇಲರ್ದು ಎಲ್ಲ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಲೊಕೇಶನ್ ಕಾಗವಾಡ ಅಂತ ಹೇಳ್ಯಾರ. ಕಾಗವಾಡದಾಗ ನಿಮ್ಗೆ ಇವ ಕರ್ನಾಟಕ ನೂರಾನ್ ಟೇಲರ್ ಜಳಗಿ ಟೇಲರ್ ನೋಡಕ್ಕೆ ಸಿಗ್ತಾವ. ತೊಗೊಳೋದ್ರ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಅಮೌಂಟ್ದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಜಳಗಿ ಟೇಲರ ಖರೀದಿ ಮಾಡಿಕೊಡ್ರಿ. ಹಾಗೆ ನಮ್ಮ ವಿಡಿಯೋ ಯಾರು ಹೊಸಬರು ನೋಡ್ತಾ ಇದ್ರಿ, ಆದಷ್ಟು ವಿಡಿಯೋ ಪೂರ್ತಿ ನೋಡ್ರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮಗೆ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ನಿಮಗೆ ಭೀ ಟ್ಯಾಕ್ಟ್ರು, ಜಳಗಿ ಟೇಲರು, ಡಂಪಿಂಗ್ ಟೇಲರು, J C B, ಹಾರ್ವೆಸ್ಟರ, ರಾಶಿ ಮಿಷನ, ರೆಂಟಿ, ರೋಟರ ಇಂಥವ ಸೆಕೆಂಡ್ ಹ್ಯಾಂಡ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೇವೆ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಟೇಲರ್ದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ, ಕರ್ನಾಟಕ ನೂರಾನ್ ಹುಬ್ಳಿ ಜಳಗಿ ಟೇಲರ್ದವ, ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ದವ, ಆಲ್ ಪೇಪರ್ಸ್ ಎಲ್ಲ ಓಕೆದವ ಅಂತ ಹೇಳ್ಯಾರ. ಸೆಕೆಂಡ್ ಓನರ ಗೆಳೆಯರ. ರೇಟ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಲೊಕೇಶನ್ ಕಾಗವಾಡ. ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ.